जेवण करून झोपायचं.
काढून दे, काढून दे, काढून दे, काढून दे, काढून दे. पिल्या जरा काढून दे.
ಚಲ್, वर जाऊ, वर जाऊन काढून देते, चल.
मला आता काढून दे, आता काढून दे मला.
ಹೋದ್ರ ನೋಡ್ರಿ ಊರಿಗೆ, ಬೇಜಾರಂತ ಅನ್ಸಕತ್ತೈತಿ.
मी बी बनवते. हा दे काढून.
ಏನ್ ತಗೋತಿ?
त्याने बी घेतले की दोन्ही.
ಓಕೆ, ನಾವು ಆಮೇಲೆ ಸಿಗ್ತೀವ್ರಿ. ಹಾಯ್ ರೀ, ಎಲ್ರಿಗೂ ನಮಸ್ಕಾರ. Welcome back to my channel. ಬರ್ರಿ ಫ್ರೆಂಡ್ಸ, ಈ ವಿಡಿಯೋದೊಳಗೆ ಏನೆಲ್ಲ ಶೇರ್ ಮಾಡ್ತೀವಿ ಅಂತೇಳಿ ನೋಡೋಣ. ಅವರು ಊರಿಗೆ ಹೋಗಕ್ಕೆ ತಯಾರಾಗ್ಯಾರ ನೋಡ್ರಿ ಫ್ರೆಂಡ್ಸ.
ಇಲ್ಲಿದ
ಸೃಷ್ಟಿನೂ ರೆಡಿ ಆಗಕತ್ತಾಳ್ರಿ.
ತಳಗಿತ್ತೆ ಏನ್ ಮಾಡಿ
ನನ್ನ ಮಗಂದ ಮೈ ಐತ್ರಿ. ಈಗ ಅಂಗಿ ಚಡ್ಡಿ ಹಾಕೊಂಡನ. ಇವನ್ ನೋಡಿ, ಇಲ್ಲಿ ಇಲ್ಲೊಂದು ಸರ್ಕಸ್ ನಡೆದೈತಿ ಸದ್ಯಕ್ಕೆ ನೋಡ್ರಿ. ಇಲ್ಲಿ ಚಡ್ಡಿ ಹಾಕೊಳಕ್ ಫುಲ್ ಸರ್ಕಸ್ ಅಂದ್ರೆ ಸರ್ಕಸ್
ಬಿಡು, ಇಲ್ಲೇ ಇರಲ್ಲ.
ಶ್ರೀದು. ಉಮ್ಮ ಅಣ್ಣಂದು ಜಲಕ್ ಆಗೈತಿ. ಹಾ, ಹಾಯ್ ಮಾಡು ಪೂಜೆ, ಎಲ್ಲರಿಗೆ ಹಾಯ್ ಮಾಡು. ಹಾಯ್ ತೆಗಿ ತೆಗಿ. ಹಾಯ್ ಕೊಟ್ಟು ಕೈಯಾಗ ಏನ್ರ ಒಂದು ಬೇಕ್ರಿ ಇವ್ನಿಗೆ. ಓನರ್ ಒಂದು ಬೋಕ್ರ ಅವನಿಗ ಊಲಿಗೆ ಗೊತ್ತಿರಪ್ಪ ನೀವು. ಹಿಡಿಯಪ್ಪ ಹಿಡಿಯಪ್ಪ ಹಿಡಿಯಪ್ಪ. ನೋಡ್ರಿ, ಸಿಟ್ಟು ಎಟ್ಟೈತಿ ನೋಡ್ರಿ.
ಭಯ್ಯ ಅಳ್ತಾನ.
ಅಬ್ಬಾ ಬಾ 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 ಬಾ, ಮಕ್ಕಳದು ಈಗ ಸಣ್ಣದಲ್ರಿ ಅದು ಸಿಟ್ಟು. ಓ, ಏನು? ಏ, ಬಾರಿ ಕಾಣ್ಸಕತ್ತಿಯಪ್ಪ ಯವ್ವ. ಹೆಂಗೆ ಕಾಣಕತ್ತ ನೀವು?
ಇಂಬರ್ಕಿ ಮುಂಬರ್ಕಿ ಗುಂಡಿ. ಅಯ್ಯೋ, ಹನುಮಂತ ಹಾಕೊಂಡಂಗ ಹಾಕೊಂಡಿ ನೋಡು.
ಚಂದ ಚಂದ ಕಾಣಕತ್ತಿ ಹೇಳ. ಇಲ್ಲಿ ಸ್ನೇಹಂದಿ ಸದ್ಯಕ್ಕೆ ತಲೆ ಹಿಕ್ಕೊಂಡದ್ ನಡ್ದೈತ್ ನೋಡ್ರಿ ನಮ್ಮ ಹುಡುಗಿದು.
ತಮ್ಮಗ್ ಹೊಡೆದ್ ನೋಡ ಅಣ್ಣ. ಹೊಡ್ದ. ಯಾಕನ್?
ಯಾಕೋ?
ಯಾಕೆ ಹೊಡೆದೆ ನಮ್ಮ ತಮ್ಮಗೆ? ಯಾಕೆ ಹೊಡೆದೆ?
ಶ್ರೀಗುನು ರೆಡಿ ಮಾಡತ್ತಾಳ್ರಿ ಸರು ಈ ಸದ್ಯಕ್ಕೆ. ಯಾಕವ್ವ ಸರು, ಊರಿಗೆ ಹೊಂಟ್ರ್ಯಾ?
ನೋಡ್ರಿ, ನಿನ್ನೆ ಹೋಗೋದಿತ್ತು, ಕ್ಯಾನ್ಸಲ್ ಆತ್ಲ. ಇವತ್ತು ಹೋಗೋದೈತಿ. ಟೈಮು 10 ಆತು. ಆಮಾಕ 8ಕ್ಕ ಬರ್ತೀನಿ ಅಂತ ಇದ್ಲು. ನಾವು ಇವತ್ತೆಲ್ಲ ನೆನಪಾಗ್ಬಿಟ್ಟೈತಿ ನಮಗ. ಇಷ್ಟ ದಿನ ಇದ್ರದ ಐಡಿಯಾ ಬಂದಿಲ್ಲ. ಇವತ್ತ ಒಂಥರ ಇದು ಆದಂಗ ರೀಲ್ಸ್ ಗೀಲ್ಸ್ ಎಲ್ಲ ಮಾಡಾಕತ್ತಿದ್ವಿ. ನಮ್ ಶ್ರೀ ಚಡ್ಡಿ ಹಾಕೊಳಕ್ ಬಡ್ದಾಡತ್ತಾನು. ಅಲ್ಲಿ ನಮ್ ಪಿಲ್ಯ ಓಂಕಾರ್ಗೆ ಆಟ ಆಡ್ಸತ್ತಾನು.
ನೋಡಲ್ಲಿ, ಈ ಸಲ ಬಿಟ್ಟು ಇವನು ಹಿಂಗೆ ಮಾಡಕತ್ತಾನ ಚಡ್ಡಿ ಹಾಕೊಂಡದು ನಾಟಕ.
ಈಚೆಗೆ ಒಂದ್ ಕಾಲ ಹಾಕ್.
ಹಂಗೆ ಇರುತ್ತೆ ಅದು. ಹೋಗೋ ದಿನಾಗ ನಮ್ಮ ಮನಸ್ಸು ಬಂದಂಗೆ ಆಗುತ್ತ.
ಎದ್ನಿಂದ್ರ. ಎದ್ನಿಂದ್ರಿ.
ನಮ್ಮ ಮಮ್ಮಿ ಇಂದಿರಾ ಗಾಂಧಿ ಈಗ ತಲೆಗೆ ಒಬ್ರು ಎಣ್ಣೆ ಹಚ್ಕೊಳಕತ್ತಾಳ್ರಿ. ಇಂದಿರಾ ಗಾಂಧಿ ಹೇರ್ ಸ್ಟೈಲ
ತುಟ್ಟು ನನಗೂ ತಲೆ ಬರ್ತಾವ.
ಈಗ ಬಂದಾವ ನೋಡ್ರಿ. ಕರೆಕ್ಟ್ ಒಂದು ವರ್ಷಕ್ಕೆ ಈ ಕೂದಲೇ ಬಂದ. ಅವಾಗ ವಾದಾರ ತಿರುಪತಿಗೆ ಹೋಗಿ ತಲೆಮಂಡಿ ಕೊಟ್ಟು ಬಂದಿದ್ರು.
ಹಾಕೊಂಡಿದ್ಯಲ್ಲ, ಮತ್ತೆ ಯಾಕ?
ನಮ್ಮ ಮನ್ಯಾಗ ಕಯ್ಯ ಪಯ್ಯ ನಡ್ದೈತ್ರಿ ಸದ್ಯಕ್ಕೆ.
ಹಿಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ದಯವಿಟ್ಟು ವಿಡಿಯೋಗೆ ಕಮೆಂಟ್ ಮಾಡಿ, ಅಭಿಪ್ರಾಯನ ತಿಳಿಸ್ರಿ.
ಸಾಕಾಳಕತ್ತ ನೋಡಪ್ಪ ಇಲ್ಲಿ.
ನಮಗೂ ಕೂಡ ಖುಷಿ ಆಗ್ತೈತಿ. ಸೊ ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಾರ್ದ ನೋಡ್ರಿ, ಪ್ಲೀಸ್ ಸಪೋರ್ಟ್ ಮಾಡ್ರಿ. ನಮ್ಮ ತಂಗಿ ಉದ್ರಿ ಬೇಳೆ ಮಾಡಾಳ ನೋಡ್ರಿ.
ಅವ್ನು ನಂದೇ ಇರ್ಬೇಕು ಹಂಗ.
ನಿನ್ಗೇನು ಬರ್ತು ಮಾಡಕ್ಕಂತೇಳಿ ನಾ ಮಾಡ್ತೀನಿ ಅಂತ ಮಾಡ್ಯಾಳ ನೋಡ್ರಿ ಸರು.
ಮುದ್ದೆ ಮಾಡಿಟ್ಟಾರ್ರಿ ಮಾಡ್ತೀನಿ ಅಂತೇಳಿ. ಒಟ್ಟು ಹುಳಿ ಹುಳಿ ಖಾರ ಖಾರ ಬಾಯ ಟೇಸ್ಟ್ ಆಗೈತ್ರಿ, ಸಾಕು ನೋಡ್ರಿ. ಇದು ಉದ್ರಿ ಬೇಳೆ ಆಕಾರಕ್ಕೆ ಬರ್ಲಿಕ್ಕೆ ಬಲ ಹೊತ್ತು ಟೇಸ್ಟ್ ಅಂಕರ್ ಮಸ್ತ್ ಆಗೈತಿ. ಎರಡೆರಡು ಸರಿ ಚಾನು ಕೂಡ ಆಗೈತಿ ನೋಡ್ರಿ. ಸೊ ಇನ್ನೊಂಚೂರು ಉಳ್ದೈತಿ, ಅದನ್ನ ಅವನ್ ಜಳಕ್ಕಾಗನ ಕಾಸು ಕೊಡ್ತೀನಿ. ಹಂಗೆ ನಮ್ಮ ಸೃಷ್ಟಿ ಗೋಧಿ ಹಿಟ್ಟು ನಾದಿತ್ತು ಇಟ್ಟಿದ್ರಿ, ನೆಂದೈತಿ ಮಸ್ತಾಗಿ ನೋಡ್ರಿ. ಸದ್ಯ ಉಳ್ಳಿ ಕರ್ದು ಇಟ್ಟಿನಿ, ಹಂಗೆ ಎಣ್ಣೆನೂ ಕೂಡ ತೊಗೊಂಡಿನಿ, ಜೋಳದ ಹಿಟ್ಟು ಚಾನೆ ಇಟ್ಕೊಂಡಿನಿ, ಹಂಚುನ್ ಕೂಡ ಕಾಯಕ್ಕೆ ಇಟ್ಟಿ ನೋಡ್ರಿ. ಸ್ವಲ್ಪ ಚಿಪ್ಟಿ ಅಂತ ಮಾಡ್ತೀವಿ ನಾವು, ಜಾಸ್ತಿ ದೊಡ್ಡದು ಮಾಡಕ್ಕೆ ಹೋಗಲ್ರಿ, ಸುಮ್ಮನೆ ವೇಸ್ಟ್ ಆಗುತ್ತೆ ತುಟ್ಟಿವು ಎಲ್ಲ ಗೋಧಿ ಅಂತೇಳಿ ಒಂದಿಷ್ಟು ಥರ ಚಿಪ್ಟಿ ಮಾಡಿ ಸೈಡಿಗೆ ಇಡ್ತೀನಿ ರೀ. ಮೊದಲು ಮಾಡಿದ ರೊಟ್ಟೆಲಿ ಚಪಾತಿ ಆಗಲಿ ದೋಸೆ ಆಗಲಿ ಹುಡುಗರಿಗಾಗಲಿ ಗಂಡು ಮಕ್ಳಿಗಾಗಲಿ ಕೊಡಬಾರ್ದು ಅಂತ ಹೇಳ್ತಾರೆ. ಸೊ ಆ ಉದ್ದೇಶಕ್ಕೂ ಆಯಿತು, ಏನೋ ಅದೊಂಥರ ಇದು ರೀ ಪದ್ಧತಿ. ಈ ಸದ್ಯಕ್ಕೆ ಬಡ ಬಡ ಚಪಾತಿ ಮಾಡಿಬಿಡ್ತೀನಿ ರೀ. ಚಪಾತಿ ಎಲ್ಲ ಹೊಸ ಅದು ನೋಡ್ರಿ, ಉಣ್ಣೋರು ಬಿಸಿ ಬಿಸಿ ಚಪಾತಿ ಮಾಡಿಕೊಟ್ಟೆ, ಊಟ ಮಾಡ್ಯಾರ. ಲಾಸ್ಟಿಗೆ ಎರಡು ಚಪಾತಿನ ಎಣ್ಣೆ ಹಚ್ಚಲಾರ್ದ ಮಾಡ್ಕೊಂಡೀನಿ ರೀ, ಬೆಳ್ಳಗೆ ಕಾಣಕತ್ತಾವ. ಜೋಳದ ಹಿಟ್ಟು ಹಚ್ಚಿ ಮಾಡೀನಿ ಚಪಾತಿ. ಪಲ್ಯ ನೋಡ್ರಿ, ಅರ್ಧ ಮಂದಿ ಊಟ ಮಾಡ್ಯಾರ, ಏನೋ ಅರ್ಧ ಪರ್ದೆ ಪಲ್ಯ ಸರ್ದಿಲ್ಲ. ಸ್ನೇಹ ಚಪಾತಿ ಮೊಸರು ಬ್ಯಾಳೆ ಪಲ್ಯ ಹಚ್ಕೊಂಡು ಊಟ ಮಾಡ್ಯಾಳ, ಕೈ ತೊಗೊಂಡಾಳ ನೋಡ್ರಿ. ಇಷ್ಟೆಲ್ಲ ಪಲ್ಯ ಬಿಟ್ಟಾಳ. ಈಗ ಅದ್ರಾಗ ನಾವು ಉಣ್ಬೇಕು. ಗಂಡು ಬಿಟ್ಟಿದ್ದು ಮಕ್ಳು ಬಿಟ್ಟಿದ್ದು ಅದಿವಲ್ರಿ ನಾವು ತಾಯಿದೇರು, ನಮ್ಗೆ ಅದೆಲ್ಲ ಎಡಿ ನೋಡ್ರಿ. ನೋಡ್ರಿ ಇಲ್ಲಿ ಒಬ್ಬ ಭೂಪ ಅಕ್ಕಿ ಡಬ್ಬಿ ತೊಗೊಂಬಂದು ಇಲ್ಲಿ ಚೆಲ್ಬೇಕನ್ನವ್ರಿ ಸದ್ಯಕ್ಕೆ. ಈಗ ಮತ್ತು ಕೆಲಸ ಕಮ್ಮಿ ಐತಂತೇಳಿ ಡಬಲ್ ಮಾಡೋರಿ. ಇವ್ರ ಕೆಲಸ ಇದೆ ಅಲ್ರಿ, ಚೋಟೆ ಮೊಟ್ಟೆಗಳದ್ದು ಕೆಲಸ. ಈಕಿಗೆ ಬತ್ತಿ ಪಟ್ಟ ಬಡ್ಕೊಂಡು ಮಾತಾಡ್ರಿ ಅಕ್ಕ ಮಹಾದೇವಿ.
ಕರು ಮರುವಂತ್ರಿ ಈಗ 50 ವರ್ಷಕ್ಕೆ ಕರು ಮರು ಆಕತಿ. ಆದ್ರೂ ನನಗೆ 55 ನಡಿತೈತಿ, ಹೆಚ್ಚು ಕಮ್ಮಿ ಅರು ಮರು ಆಗಿರ್ತೀನಿ. ಯಾರು ಏನು ತಿಳ್ಕೊಬ್ಯಾಡ್ರಿ. ಏನು ಹೇಳ್ತೇನ್ರಿ ಎಲ್ಲರಿಗೆ ನೋಡಿದ್ರಲ್ಲ ನಾನು ಏನು ಕಾಸಿದ್ದು ಕಿಪ್ಲ.
ಯಾವ ಅವ್ರ ಚಾನಲ್ದಾಗ ಊರಾಗ ಇರ್ತೀರಿ, ಚಂದಾಗ ಮಾಡ್ರಿ. ಇಲ್ಲಿ ನಮ್ಮ ಚಾನಲ್ದಾಗ ಇಟ್ಟು ಮಾತಾಡ್ರಿ. ಯಾವ ಹಂಗ್ಯಾಕೆ ಮಾಡ್ತೀರಿ?
ಎಣಲಾಗ್ತೇನ್ ನೀನು? ಅಯ್ಯ
ಎಣಲ್ ಬ್ಯಾಡ, ಹಂಗೆ ಕುದುರೆ ಜುಟ್ಲ ಹಾಕು.
ಬೇಷ್ ಆತ್ ಬಿಡು. ಕುದುರೆ ಮೇಲೆ ಹಾಕಿ ಬಿಗಿ ಹೆಂಗ್ ಬಿಡ್ತಾಳಂದ್ರ ನೀ ಮತ್ತೆ ಏನೇನ ಮಾಡಕತ್ತಿದಿ.
ಶ್ರೀ ಸೃಷ್ಟಿ ತಗೋರ ಅದನ್ನ.
ಇಕ್ಕಿಗೆ ಅಸ್ನೇ ಹಾಕಿ ಹಂಗ ಹಾಕು.
ನೀ ಹೆಂಗ್ ಹಾಕೊಂಡಿದ್ದಿ, ಶ್ರೀಗೆ ಹೆಂಗ್ ಹಾಕಿದಿ ಹಂಗ ಹಾಕು.
ಬಿಗಿತ್ನಾಗ ಕುಂದಿರ್ತಾವು.
ಕುದ್ರಿ ಬಾಲ.
ಎಲ್ಲರಿಗಿ ಯಾಕ ಏನೋ ಗೊತ್ತಿಲ್ಲ ನೋಡಿ.
ಇವತ್ತ
ದಿನಾನ ಪ್ರೀತಿ ಅಂದ್ರ ನಿನ್ನೇನ್ ಕರೆ ಅಂದ್ರ ತ್ಯಾರಿ ಮೀರಿ ಇತ್ತ ಗೊತ್ತಿಲ್ರಿ.
ಪ್ರೀತಿ ಇದ್ದಿಲ್ಲ.
ಹೋಗ್ಬೇಕಂತ ತಯಾರಾದ್ರೂ ಮನಸ್ಸು ಅವಲ್ ಡೌಲ್ ಅವಲ್ ಡೌಲ್ ಆಗಿತ್ತು. ಕಡೆಗೆ ನಮ್ ದೀಪಕ್ ಬಿಡಿಸಿದನ್ರಿ, ಬಿಟ್ವಿ. ಇವತ್ತಿಷ್ಟು ಪ್ರೀತಿ ಬಂದೈತ್ರಿ ಅಕ್ಕ ತಂಗಿಗೆ, ತಾಯಿ ಮಕ್ಕಳಿಗೆ, ಮತ್ತ ಇವ್ರು ಅಣ್ಣ ತಮ್ಮಗ.
ನೀ ನೋಡ್ ಸ್ನೇಹಾಗೂ ನಿನ್ ಮ್ಯಾಗ ಪ್ರೀತಿ ಬಂದೈತಿ. ನೀನು ಇಷ್ಟು ದಿನ ಬಿಟ್ಟು ಇವತ್ತ ಇಕ್ಕಸ್ಕೊಳಕತ್ತಿದಿ.
ಕರ್ದು ಇಕ್ಕಿಸ್ಕೊಳಕತ್ತೀನಿ.
ಅದೇ ಮತ್ತೆ ಇಷ್ಟು ದಿನ ಇಕ್ಕಸ್ಕೊಂಡಿಲ್ಲ, ಇವತ್ತು ಅಲ್ಲಿ ನೋಡ್ರಿ, ಏನೇ ಇರಲಕ್ಕ ಹೆಣ್ಮಕ್ಳದು ಪ್ರೀತಿ ಪ್ರೀತಿ ನೋಡ್ರಿ.
ಅಪ್ಪ, ನೀ ಜರ್ದ್ ಬೀಳಾಕ್ ಬಡ ಬಿಡ.
ತಾಯಿ ಆಗ್ಲಿ, ತಾಯಿಯಾಗಿ, ಅಕ್ಕ ಆಗಿ, ತಂಗಿ ಆಗಿ, ದೊಡ್ಡವಾಗಿ, ಚಿಗವಾಗಿ, ಮಗಳಾಗಿ, ಮೊಮ್ಮಗಳಾಗಿ ಎಷ್ಟು ಕೇರ್ ಮಾಡ್ತಾರ ಒಬ್ರಿಗೊಬ್ರು. ಇಲ್ಲಿ ನೋಡ್ರಿ ಸದ್ಯಕ್ಕೆ ಮೊಮ್ಮಗಳ ಪ್ರೀತಿಗೆ ಪಾತ್ರರಾಗ್ಯಾಳ ನಮ್ಮ ಇವತ್ತ.
ನಿಂದ ಹಾಕಿಲ್ಲ.
ನೀ ಬಾಯ್ ಕಡೆ.
ಏ ನಿಂದು ಮುಗೀತ್ ನಡಿ ಕೊಟ್ಟ. ಅಲ್ಲೇ ಊರಾಗಿರ್ತಾ ಚಂದಾಗ ಕರ್ದು ವಿಡಿಯೋ ಮಾಡಿಸ್ಕೋಬೇಕವ. ನಾವಾಗೇ ಬಂದು ಕುಂದಿರ್ಬೇಕತ್ತಾಳ್ರಿ ಸರು ಮಾತಾಡಕ. ಹಂಗ ಹೆಂಗಾಗತ್ರಿ?
ಓ ಎಷ್ಟು ಅವ್ನಿಗೆ ಹಿಂಗ ಜಗ್ಗಿಡಿ ಆಗ್ತಿ ಅನ್ನು ತೂ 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 ತೂ. ಹಿಂಗಾದ್ರ ಮೊದ್ಲೇ ನಾನು ಹಣ್ಣಾರ್ದು ಕೂದಲೇ ಯಾವ ಹೊಸಕಲ್ಲ ಸಕ್ಕವು.
ಅದಕ್ಕ ಬಿಚ್ಚಂಗಿಲ್ಲ ಅದು. ಜಿಟ್ಟಿ ಕಾಲು ಕೊಟ್ಟು ಹಾಕ್ತಾಳ್ರಿ ಅದ್ರಾಗೇನು.
ನೋಡ್ರಿ, ಒಂದು ಕಾಲದಾಗ ನಮ್ಮವ್ವ ಅವ್ರ ತಾಯಿಗೆ ಮಗಳು, ನಾವು ನಮ್ಮ ತಾಯಿಗೆ ನಾವು ಮಕ್ಕಳು, ನನಗೆ ನಾವೊಂದು ತಾಯಿಯಾಗಿ ನನಗೆ ಮಕ್ಕಳು, ಹೊಳ್ಳಿ ನನ್ನ ಮಕ್ಕಳು ತಾಯಿಯಾಗಿ ಅವ್ರಿಗೊಂದು ಮಕ್ಕಳು. ಹಿಂಗೇ ರೀ ಪಿಳುಗು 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 ಪಿಳುಗ ಬಿಗಿತ್ನ ಹಾಕ್ವಿ ಭಾಳ ಮ್ಯಾಕತ್ತನಲ್ಲೇ ಕೊಡಿ. ಯಾರು ಮೊಮ್ಮಕ್ಕಳ ಕೈಲಿ ತಲೆ ಬಾಚಿಸ್ಕೊಂಡಿರಿ? ನನಗೂ ಇದನ್ನ ಒಳಗೆ ಹಾಕೋಕಿತ್ತಲೇ.
ಚಂದ ಅನ್ಸುತ್ತ.
ಏ ಇಲ್ಲ ಅಳ್ಯವ, ಇಲ್ಲ ಬಿಗಿತ್ನೆ ಕೂತೈತಾಳ, ಇರ್ಲಿ
ಹಾಂ ಇಟ್ಟೆ ಮತ್ತೆ ಏಸ್ ಬಾರಿ ಬಿಚ್ಕೊಂತೀನಿ ಬಿಡು. ಇದು ಮೊಮ್ಮಕ್ಳ ಕೈಲಿ ಯಾರು ತಲೆ ಬಾಚ್ಕೊಂಡಿರಿ?
ಬಿಚ್ಕೋಬೇಡಿ ಈಗ.
ಮಕ್ಳ ಕೈಲಿ ಆದ್ರೆ ಯಾರಾದರೂ ಬಾಚ್ಕೊಂಡಿರ್ಬೋದು, ಮಕ್ಳಿಗೆ ಯಾರಾದರೂ ಬಾಚಿರ್ಬೋದು. ನನ್ನ ಮೊಮ್ಮಗಳು ನನಗೆ ಇಪ್ಪಿ ಕಟ್ಟಿಂಗ್ ಚಂದ ಐತಮ್ಮ ಅಂತೇಳಿ ಕರೆದು ಕುಂದಿರ್ಸಿ ಕುದುರೆ ಬಾಲ ಹಾಕ್ಯಾಳ ನೋಡ್ರಿ. ನಮ್ಮವ್ವ ಯಾವಾಗ ನಮಗೆ ಕುದುರೆ ಬಾಲ ಹಾಕಿದ್ಲೋ ನಾಯಿ ಬಾಲ ಹಾಕಿದ್ಲೋ ಗೊತ್ತಿಲ್ಲ, ನೆನಪಿಲ್ಲ.
ನೆನಪಿಲ್ಲ.
ಯಾವಾಗ ನೋಡಿದ್ರು ನನಗೂ ಮಾರ್ ಮಾರ್ ಉದ್ದ ಕೂದಲ್ರಿ. ಸಣ್ಣಕ್ಕಿದ್ದಾಗ ಬಾತ್ರೂಮ್ಗೆ ಹೋಗಿ, ಈಗ ಬಾತ್ರೂಮ್ ಅಂತಾರೆ, ನಾವು ಸಣ್ಣ ಚರ್ತಂಡ್ ಹೋಗ್ತೀವಿ, ಚರ್ತಂಡ್ ಅಂತಿದ್ದೀವ್ರಿ. ಚರ್ತಂಡ್ ಹೋಗಿ ಬಂದೆ ಅಂದ್ರೆ ಅರ್ಧ ಪುಂಡಿ ಕೂದ್ಲ ಜಡಿ ಹೊಲಸಾಗಿರ್ತಿದ್ವು ಅಂತ ಕಟಿ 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 ಕಟ್ಟದ್ ನಮ್ಮವ್ವ ತೊಳಿತಿದ್ಲು. ಅವಾಗ ನಮ್ಮ ಅಣ್ಣರು ಕಸಿ ಚಡ್ಡಿ ರೀ. ಈಗೆಲ್ಲದಾವ ಹೇಳ್ರಿ, ಈಗ ಯಾರು ಉಡ್ತಾರ ಪಟ್ಟ ಪಟ್ಟ ಚಡ್ಡಿ, ಪಟ್ಟ ಪಟ್ಟ ಅರಿಬಿ, ಕಾಟನ್ ಪ್ಯೂರ್ ಅರಿಬಿ, ಪಟ್ಟ ಪಟ್ಟ ಚಡ್ಡಿ ಇರ್ತಿದ್ವು. ಬಡತನ ಯಾವಾಗಲೂ ನಮ್ಗೆ ಹಿಂಗೆ ಬೆನ್ನ ಹತ್ತೈತ್ರಿ. ನಮ್ಮ ಅಣ್ಣ ಬಿಟ್ಟು ಚಡ್ಡಿ ಉಡ್ಬೇಕು. ಸೊಸೈಟಿ ಗಗ್ರಿ ಬರ್ತಿದ್ವು ರೀ ಅವಾಗ, ಸೊಸೈಟಿ ಅರಿಬಿ ಬರ್ತಿದ್ವು, ಅವ್ನ ಗಗ್ರಿ ಹೊಲಸ್ತಿದ್ರು. ಅಂತ ಗಗ್ರಿ ಲಂಗ ಉಟ್ಕೊಂಡು ಮಾಡಿದ್ ಈಗ ಮೊಮ್ಮಗಳ ತಲೆ ಬಾಚನ ಅದು ಉಟ್ಕೊಂಡು ಮಾಡಿದ್ ನೆನಪು ಅಂತ ನೋಡ್ರಿ. ಊರಿಗೆ ಹೊಂಟಿವ್ರಿ ಎಲ್ಲರೂ ನೋಡ್ರಿ, ಸ್ವಲ್ಪ ಸಹಾಯ ಮಾಡ್ರಿ. ನೀವೇನು ನಮಗೆ ಏನು ಕೊಡೋದು ಬೇಡ, ನನಗಂಕರ ಏನು ಕೊಡೋದು ಬೇಡ. ನನಗೆ ಏನರ ಕೊಡ್ಬೇಕನ್ನ ಗಿಫ್ಟ್ ಇತ್ತಂದ್ರೆ ನೀವು ಸವಿತಾಗ ಸಹಾಯ ಮಾಡ್ರಿ. ಸವಿತಾ ನಂಬರ್ ತಗೋರಿ. ಅವ್ರದ್ದು ಶ್ರಾವಣದಾಗ ಮನೆ ಓಪ್ನಿಂಗ್ ಮಾಡೋರು ಅದಾರ. ಹೆಚ್ಚಿಗೆ ಹೇಳ್ಕೊಳಲ್ಲಿ ಬಡತನ ಅಂದ್ರೆ ಏನು ಇರಂಗಿಲ್ಲ ನೋಡ್ರಿ, ಹೆಚ್ಚಿಗೆ ಹೇಳ್ಕೊಳಲ್ಲಿ ಏನೂ ಇರಂಗಿಲ್ಲ. ನಾ ಬೇಡೋದು ಅದು ಒಂದ. ಎಷ್ಟೋ ಮಂದಿ ಸಬ್ಸ್ಕ್ರೈಬರ್ ಅಜ್ಜಿ ನೀವು ಬರ್ರಿ, ನಾ ಬಿದ್ದಾಗ ಆತು, ಇಲ್ಲಿಗೆ ಬಂದ ಮೇಲೆ ಆತು. ಈಗ ಸೊಲ್ಲಾಪುರದಾರ 5-6 ಮಂದಿ ನಿನ್ನೆ ಜ್ಯೋತಿ ಅಂಕರು ಅಂಟಿ ನಾವು ಬರ್ಬೇಕಂದೀವ್ರಿ, ಸಾತ್ ರಸ್ತಾದ ಮುಂದೆ ಬಿಜಾಪುರ ರಸ್ತಾಕದೀವಿ ಅಂತ ಹೇಳಿದ್ರು. ನಾನು ನಿಮ್ಗೆ ಒಂದ್ಸಲ ಬಂದಾಗ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಅವ್ರು ಕರ್ಕೊಂಡು ಹೋಗಿ ನನಗೆ ಒಂದು ತೊಲಿ ಬಂಗಾರ ಕೊಟ್ಟಷ್ಟು ಖುಷಿ ಆತು ನೋಡ್ರಿ. ಈಗಿನ ಕಾಲದಾಗ ಅಕ್ಕ ತಂಗಿಯರಾಗಲಿ ತಾಯಿ ಮಕ್ಕಳಾಗಲಿ ನೀವು ಬರ್ರಿ ನಾವು ಬರ್ರಿ ಅನ್ನಂಗಿಲ್ಲ, ದೂರಕ್ಕೆ ದೂರ ಇರ್ತಾರ. ನನಗೆ ಎಲ್ಲಿದ್ರು ನನ್ನ ಮಕ್ಳು ಇಟ್ಟು ಯೂಟ್ಯೂಬ್ ಮಾಡಕತ್ತಾರ ಅಂದ್ರೆ ನನಗೂ ಒಂದು ರಿಲೇಷನ್ನ ಫ್ಯಾಮ್ಲಿ ಸಿಕ್ಕಂಗಾಗೈತಿ. ಇವ್ರು ನನ್ನ ಮಾತು ಏನು ಇವನ್ನ ನಾ ಏನು ಮಾತಾಡೀನಿ ಇವನ್ನ ಹಾಕ್ತಾರೋ ಇವ್ನ ತೆಗೆದು ಅವ್ರು ಮ್ಯೂಜಿಕ್ ಇಡ್ತಾರೋ ಗೊತ್ತಿಲ್ಲ.
ಮ್ಯೂಸಿಕ್ ಯಾಕೆ ಇಡಮ್?
ಇವನ್ನ ಮಾತಾಡಿದ ಮಾತ ಹಾಕಿದ್ರು ಅಂದ್ರೆ ಎಲ್ಲರೂ ನೀವು ಅದರಂಗ ಒಂದು ಎಲ್ಲರಿಗೆ ರಿಕ್ವೆಸ್ಟು ಮತ್ತೊಮ್ಮೆ ಮಗದೊಮ್ಮೆ ನಾ ಹೇಳ್ತೀನಿ, ಏನಾರ ರಗಡ್ ಮಂದಿ ಹಾಕಿದು ನಂಬರ್ನ ತೊಗೊಂಡಿರಿ, ಸಬ್ಸ್ಕ್ರೈಬರ್ನು ಅದಿರಿ. ಏನರ ಸಹಾಯ ಮಾಡ್ಬೇಕಂದ್ರ ಆಕಿ ಶ್ರಾವಣದಾಗ ಹೋಗ್ಬೇಕಂತ ಮಾಡ್ಯಾರ. ಇದ್ದಂಗ ಮನಿ ಅಂಕರ ಆಗೈತ್ರೆ, ಇದ್ದಂಗ ಅದು ಮಾಡ್ಬೇಕು ಇದು ಮಾಡ್ಬೇಕು ಅಂತಾರ. ಅಂದಷ್ಟು ಸುಲಭ ಯಾವುದು ಅಲ್ಲ. ಮನಿ ಊಡಿ ಮನಿ ಕಟ್ಟಿ ನೋಡು, ಮದ್ವೆ ಊಡಿ ನೋಡು ಅನ್ಸೈತ್ರಿ. ಅವು ಎರಡು ಜೀವನದಾಗ ದೊಡ್ಡ ತಿಪ್ಪಲ್ರಿ. ಮನಿ ಮಾಡಿಬಿಟ್ರ ಮಕ್ಳು ಮೊಮ್ಮಕ್ಳು ಮರಿಮೊಮ್ಮಕ್ಳು ತನ ಉಳಿತೈತ್ರಿ. ಮದ್ವೆ ಮಾಡಿದ್ರ 100 ವರ್ಷ ಅವ್ರ ಜೀವನ, ಅವ್ರ ಸಂಸಾರ, ಮಕ್ಕಳು ಮೊಮ್ಮಕ್ಕಳು ಮರಿಮೊಮ್ಮಕ್ಳು ಜಂಜಾಟ್ರಿ ಅಲ್ಲಿಗೆ. ಎಲ್ಲರಿಗೆ ಇದು ಒಂದ ಹೇಳ್ತೀನಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಎಲ್ಲರಿಗೆ ನಾ ಸೊಲ್ಲಾಪುರಲಿಂದ ನಾಲ್ ತೊಡ್ಕೊಂತೀನಿ. ಎಲ್ಲರಿಗೆ ನಮಸ್ಕಾರ ರೀ.
ನೋಡ್ರಿ, ಮೂರು ಮಂದಿ ಸೇಮ್ ಟಾಪ್ ಹಾಕೊಂಡಿದ್ವಿ, ಹಂಗಾಗಿ ಫೋಟಾರ ತಕೊಂಡ್ರಾಯ್ತು ಅಂತೇಳಿ ಹಾಕೊಂಡಿದ್ವಿ. ಸೊ ಇದು ಟಾಪ್ ನಂದು, ಇದು ಟಾಪ್ ನಂದು, ಇದು ಟಾಪ್ ನಂದು. ನಾ ಎಂತ ಹುಚ್ಚಿರ್ಬೇಕು ನೋಡ್ರಿ. ತಗೋಣ ತಗೋತೀನಿ, ಯಾವಾಗ ರೋಮ್ ಅಪ್ರೂಪ್ ತಗೋತೀನಿ, ಎಲ್ಲ ಸೇಮ ತಗೊಂಡ್ಬಿಟ್ಟಿನಿ. ಇದು ನಂಗೆ ಬರಲಾಗೈತ್ರಿ, ಇದು ಬರಲಾಗೈತಿ. ಹಂಗಾಗಿ ಅವ್ರು ಉಟ್ಕೊಂಡಾರ ನೋಡ್ರಿ. ಮೂರು ಮಂದಿ ಎಷ್ಟು ಚಂದ ಕಾಣ್ಸಕತ್ತೀವಿ. ಫೋಟೋ ತೆಗಿಸ್ಕೊಳಕ್ ಭಾರಿ ಖುಷಿ ಅಂತ ಅನ್ಸಕತೈತಿ. ಶ್ರೀ ಇಷ್ಟ್ ದಿನ ಇದ್ದೀನ್ರಿ, ಎಷ್ಟು ಚಂದ ಆಡಿದ್ದ. ಈಗ ಹೋಗತ್ನ್ಯಾಗ ಸ್ವಲ್ಪ ಬಿದ್ದೀನ್ರಿ, ಸೊಂಡಿ ಹೊಡ್ದಂಗ ಆಗೈತ, ಒಂದು ಬೇಜಾರಾಯ್ತು ನೋಡ್ರಿ ಹೋಗತ್ನ್ಯಾಗ.
ಇಲ್ಲ ಇಲ್ಲ ಇಲ್ಲ.
ಮಾಡಮಕ್ಕಿ ಹೊಡೆಮಂತಕೀಗಿ.
ಬರತ್ನ್ಯಾಗ ಎಷ್ಟು ಹಾದಿ ಕಾಯಕತ್ತಿದ್ವಿ, ವೇಟ್ ಮಾಡತ್ತಿದ್ವಿ, ಅಷ್ಟು ಖುಷಿ ಎನರ್ಜಿಯಿಂದ ಇದ್ವಲ್ಲ.
ಏನಾಗಲ್ಲ ಅದು.
ಈಗ ಹೋಗತ್ನ್ಯಾಗ ಒಂಥರ ಬೇಜಾರು. ಮದ್ವಿಕಿನ್ನ ಮುಂಚೆಗೆ ಜೀವನ ಚಂದ ಇತ್ತು ನೋಡ್ರಿ, ಎಲ್ಲರೂ ಒಂದ ಕಡೆ ಇರ್ತಿದ್ವಿ. ಈಗಿದ್ರ ಮದ್ವೆ ಆದ್ಮ್ಯಾಗ ಮಕ್ಳ ಆದ್ಮ್ಯಾಗ ಬೇಜಾರು, ಹೌದಿಲ್ಲ?
ಎಲ್ಲ ಮುದುಕರಿಗಿನ್ ಚಂದ ಅದ್ ನೋಡ್ರಿ. ಆ ಕಡೆ ಒತ್ತಟ್ಟು ಒಂದ್ ಕಟ್ಟಿ ಕುಂತ್ ಮಾತಾಡ್ತತಿ.
ಹೊಂಟಾರ ನೋಡ್ರಿ ಊರಿಗೆ ಅವರು, ಬೇಜಾರು ಆಕತೈತಿ ನನಗಂತ್ರುನು.
ನೋಡ್ರಿ ಫ್ರೆಂಡ್ಸ, ರೆಡಿ ಆಗೀವಿ. ನಾನು ಚುಟ್ಟಿ ಅಕ್ಕ ಒಂದೇ ತರ ಡ್ರೆಸ್ ಹಾಕೀವಿ.
ಸುಮ್ಮನೆ.
ಊರಿಗೆ ತರಗಿವಿ. ಮಾಮಾರು ಬರ್ತಾರ ಈಗ.
ಬಾ ನೀನು ಬಾ.
ನಮ್ ಶ್ರೀ ಪುಟ್ಟ ಒಂದ್ ಸ್ವಲ್ಪ ಸೆಡು ಬಂದ ನೋಡ್ರಿ. ತೋ ಚಮಚ ಅದ ಕಡ್ಚಿ ಹಿಡ್ಕೊಂಡ್ ನಿಂತಾನ, ಯಾರಿಗ್ ಹೊಡಿತಾರಂತೆ ಕಸ್ಕೊಂದಿನಿ.
ಎಲ್ಲಾರು ಏನ್ ನೀವು ಅಕ್ಕ ತಂಗಿ ತಾಯಿ ಮಕ್ಕಳ?
ನೀವ ಹೇಳ್ರಿ ನೋಡೋಣ, ಕಮೆಂಟ್ ಮಾಡೋರು.
ಅಕ್ಕ ತಂಗಿ ಮಗಳು,
ಮಗಳಂತ ಅನ್ಸದೇ ಇಲ್ರಿ ಆಕಿ, ತಂಗಿನ ಅಂತ ಅನಸ್ತಾಳ.
ಅಕ್ಕ ತಂಗಿ ಮಗಳು. ಊ ಬಂಗಾರಿ ಉಳ್ಳು ಬಿಡು ಉಳ್ಳು ಬಿಡು. ಓಕೆ ಫ್ರೆಂಡ್ಸ, ಎಲ್ಲರೂ ಅಂತೂ ರೆಡಿ ಆಗಿವಿ ನೋಡ್ರಿ. ನಾವ್ ಇವಾಗ ಊರಿಗೆ ಹೋಗಿ ಬರೋಣ ಅಂತ.
ಹಿಡ್ಕೋ. ಅದ್ರಾಗ ಏನೈತಿ ಹೇಳೋದೇನ್ರಿ?
ಎರಡು ಕ್ಯಾಮರಾ ಆನ್ ಅದಾವ್ರಿ ಸದ್ಯಕ್ಕ. ಒಬ್ರಿಗೊಬ್ರು ಕಾಲು ಹೇಳ್ಕೊತ ಕಾಮಿಡಿ ಮಾಡ್ಕೋತ ಮಾತಾಡ್ಕೋತ ಇದ್ವಿ ನೋಡ್ರಿ ಫ್ರೆಂಡ್ಸ. ಇದ್ರ ಬ್ಯಾಸರ ಬೇಜಾರು ಅಳು ಎಲ್ಲಾನು
ಏ ಪಿಲ್ಲು ಬಾಯ್ಲೆ, ಏ ಪಿಲ್ಲೆ ಇಡಿ ಬಾ, ಹಿಡ್ಕೋ ಬಾ, ತೆಗಿ ಬಾ ನಮ್ಮನ್ನ.
ಎಲ್ಲ ಒತ್ತಟ್ಟೆ ಆದಂಗ ಆಗ್ಬಿಟ್ಟವ್ರಿ ಸದ್ಯಕ್ಕೆ.
ನಾನು ಇಷ್ಟು ಇದು ಕರೆಕ್ಟ್ ತೆಗಿಯ.
ಗಂಟ್ಲ ಒಂಥರ ಬಿಗಿ ಆದಂಗ ಅಂತ ಅನ್ಸಕತ್ತೈತಿ.
तुला द्या मजा आता
ಹಂಗೆ ಆಗತ್ತದ ಅಳು ಬಂದು.
ಬಾ ಸೃಷ್ಟಿ, ನೀವ ಬೇಕು ಬಾ ಸೃಷ್ಟಿ, ಹಂಗೆ ಫೋಟೋ ತೆಗಿತಾವ.
ಬಾರೇ ಸೃಷ್ಟಿ. ಓಮ ಮಕ್ಕೊಂಡನ್ ನೋಡ್ರಿ. ಫೋಟೋ ಯಾರಿಗೆ ತೆಗಿಯಕ್ ಬರ್ತದ್ರಾಗ?
ನನಗ.
ಹ್ಞೂ ತೆಗಿಯ.
ಕಡ್ಲಿ.
ಓಕೆ ಫ್ರೆಂಡ್ಸ, ಮತ್ತೆ ಯಾವಾಗ ಕೂಡ್ತೀವಿ?
ಅವ ನೋಡಲ್ಲಿ
ಸದ್ಯಕ್ಕ ಇವ್ರ ಮನೆ ಓಪ್ಲಿಂಗ್ ಐತಿ. ನಾವು ಫಂಕ್ಷನ್ ಮಾಡ್ತೀವಿ ಅಂದ್ರೆ ಜೋರ್ ಮಾಡಲ್ಲ, ಸಣ್ಣ ಪುಟ್ಟದ್ ಮಾಡ್ತೀವಿ. ಎಲ್ಲಾರು ಯಾವಾಗ ಸೇರ್ತೀವಂತ.
ಎಲ್ಲರಿಗೆ ಆಯ್ ನೋಡ್ರಿ, ಬರ್ತೀವ್ರಿ. ನಿನ್ ತಂಗೆಲ್ಲ ಟೈಮ್ ಆಗುತ್ತಾ, ಹೊತ್ತು ಹೋಗುತ್ತಾ, ಮಾತುಕತೆ ಹಂಗ ನಡೀತಾವು. ಕಟ್ ಮಾಡ.
ನಾಲ್ಕು ಮಂದಿ ಶಾರ್ಟ್ ವಿಡಿಯೋ ಮಾಡಂಗೆ ತಯಾರಾಗ್ಯಾರ ನೋಡ್ರಿ ಫ್ರೆಂಡ್ಸ. ಊರಿಗೆ ಹೋಗೋದಿಕ್ಕ ಫುಲ್ ಬೇಜಾರಂತ ಅನ್ಸಕತೈತಿ ಸರ್. ಒಮ್ಮೆ ಮುಕ್ಕೊಂಡನ್ರಿ, ಯಜಮಾನ್ರು ಕೂಡ ಬಂದಾರ ನೋಡ್ರಿ. ರೀ ಕುಕ್ಮಾಸ್ತೀನಿ ಬರ್ರಿ ಸರ್, ಹಿಡ್ಕೊ ಬರ್ರಿ.
ಹಾಂ,
ಕುಕ್ಮಾಸ್ತೀನಿ ಹಿಡ್ಕೊ ಬರ್ರಿ ಅಂತ ಸೇಮ್ ಫೋಟೋ ತೆಗೀರಮ್ಮಿ ಅದ್ರಾಗೆ
ಎಲ್ಲಿ ಹೊಡ್ಯದ ಇದು?
ಮತ್ತೆ ಕಟ್ ಮಾಡಿ ಅಪ್ಪ ಯಪ್ಪ.
ದಮ್ ಗೊತ್ತಿಲ್ಲ ಇದು ಎದಕ್ಕೆ ಹೊಡ್ಯೋದು?
ಕ್ಯಾಮ್ರಾಗ ತಿರ್ತಾವ.
ಇಲ್ಲಿ ಅದು ಪಾಯಿಂಟೇ ಬಂದದ.
ಇದು ಹೊಡಿ ನಿಂದ್ರ. ಹಂಗೆ ಸರಿ ಮಾಡೋದು.
ಮಾವ रिक्षावाला आलाय बघ खाली.
ಸೃಷ್ಟಿ, ಏ ಸೃಷ್ಟಿ,
ते रिक्षावाला आहे बघ गडी इथंच थांब म्हणणार रे गणपतीच्या देवळापाशी.
ಹಂಗ ಕುಕ್ಮಾಸ್ತೀನಿ ಬಾ, ಕುಕ್ಮಾಸ್ತೀನಿ ಬಾ.
खाली आहेत खाली.
ಡ್ರೆಸ್ ಹಾಕೋ ಅಮ್ಮ ಬರ್ಬೇಕ.
ಹಿಂಗಿಡಿ ಸರ್, ಅವ ರಿಕ್ಷಾದ ಬಂದ.
ಓಲಪ್ಪ ಓಲು.
ತುಟ್ಟಿ ಬೂಟ್ ಇಟ್ಕೊಂಡು ಇಸ್ರಿ ಇದು
ಇವನಿಗೆ
ಪೌಡ್ರ್ ಡಬ್ಬಿ ಹಾಕೊಂಡದಲ್ಲ. ಹೇ
ಫೋಟೋ ನೋಡ್ಲಪ್ಪ.
ಬಂತ.
ಮಮ್ಮಿ
ಅಲ್ಲಿ ಬ್ಯಾಗ್ ನಾ ಆಸ್ತ ತಳ ಹೋಗ್ತೀನಿ. ಅದು
ಸರಿ ನಾ ಒಯ್ತೀನಿ, ನಿಂದು ಕಾಕ ಒಯ್ತಾರ. ಓ ಏ ಮಮ್ಮಿ ಕುಕ್ಮ ಹಚ್ಕೋ ಬಾ.
ಪೌಡರ್ ಡಬ್ಬಿ ಇಟ್ಕೊಂಡಿ ನೋಡು. ನಿದ್ದಿನೂ ಬಂದದವಾಗ ನೀರು ಕುಡ್ಸ ಚುಟ್ಟಿ ಇನ್ನೊಂದನಿ ಇಲ್ಲೇ.
ಒಂದ್ ನಾಲ್ಕು ಹಸಿರು ಬಳೆ ಹಾಕೊಂಡ್ಬಿಡು, ಮನ್ಯಾಗ ಮನಾರ್ ಬಳೆ ಇರ್ತಾವೆ.
ಅದ ಹೋಗ್ತೀನಿ ಮೊನ್ನೆ ಅರ್ಜೆಂಟ್.
ನೀ ನನ್ನ ಮಾತು ಕೇಳಿಲ್ಲೇವ ನೀನು.
ಓಕೆ ಫ್ರೆಂಡ್ಸ, ನಾವೀಗ ಊರಿಗೆ ಹೊರಡಕ ರೆಡಿ ಇದೀವಿ, ಹೋಗಿ ಬರ್ತೀವಿ ನೋಡ್ರಿಪ್ಪ.
ಏ ಮಮ್ಮಿ,
ಸಾಕ ಇವೆಲ್ಲ ಏನ್ ಮಾಡಮ್?
ಎಲ್ಲ ತೊಗೊಂಡೈತೆ ಯಾವ?
ನಿನ್ ರಾಜ ಅದೈತೇನ?
ಹ್ಞೂ,
ಅವನಿಗೆ ದೇವ್ರಿಗೆ ನಮಸ್ಕಾರ, ಇಬ್ಬರಿಗೆ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಬೋಗ್ರಿ. ಬರ್ರಿ, ಅವ್ರು ನಿಂತಿರ್ತಾರ, ಬರ್ರಿ ಆಟೋದವ್ರು.
ಅವನು ನಮ್ಮ ಸರಿ ಮಾಡ್ಸೋ, ನೀನು ಮಾಡು. ಸಾವ್ಕಾಸ ದೀಪದ.
ಜಿಜಿ ಜಿಜಿ.
ಹ್ಞೂ, ಸಾವ್ಕಾಸ ಸಾವ್ಕಾಸ.
ಹಾಕೊಂಡು ಅಡ್ಡಾಡ್ಕೋತೀನಿ
ಹ್ಞೂ, ಬರ್ರಿ,
ಬರ್ತಾರೆ. ಒಯ್ನಾಕ ಐತೆ ಒಯ್ನಾರ ಕ್ಯೂನಾಕೆ
ಹೋಗ್ಬರ್ರಿ ಸೃಷ್ಟಿ.
ಇವು ಹೊಟ್ಟು ಬಿಡ್ತೀವಿ ನೀನು ಯಾಕೆ ಚಕ್ಕೆ ಇವ.
ಅವರು ತಳ ನಿಂತಾರೇನಾ?
ಹ್ಞೂ, ಎರಡು ಬ್ಯಾಗ್ ತೊಗೊಂಡ್ರಿಲ್ಲ?
ಹಾಂ,
ಬರೋಣ ನಾವು.
ಬರ್ರಿ.
ಫೋನ್ಯಾಗ ಹೇಳೋದು ಬೇರೆ, ಇದು ಬೇರೆ. ಅವ್ನು ಎರಡು ಮಕ್ಕಳನ್ನ 2 ಕೋಟಿ ನಿನಗೆ ಉಳ್ಕೆದ್ದು ಏನು ಬೇಡ ಈಗ. ಅವ್ನ ತೆಲಿ ಎಲ್ಲಿಟ್ರಿನ?
ಬಾದಾಮಿಕಾಯಿ ಎಲ್ಲ ಇಲ್ಲೇ ಬೀಜ ಹಾಕ್ಯಾರ ನೋಡಿ ತಿಂದು ಒಳಗಿದ್ದಂಗದ.
ಲಕ್ಷ್ಮೀ.
ಓನರ್ ಅಂಟಿ ಅದರ ಅಲ್ಲೇ ಹೇಳ್ಬಿಡು, ಕೈ ಮಾಡಿ.
ಹಾಂ, ಮಲ್ಕೊಂಡಿದ್ದೀನಿ ರೀ ಬ್ಯಾಗ್ನಾಗ ತುದ್ಯಾಕೈತಿ. ಹೋಗ್ಬರ್ತೀರಿ ಕಾಕಾರ.
ಬಾಯ್ ರೀ.
ಇಟ್ಟೆಲ್ಲ ಕನ್ನಡ ಮಾತಾಡ್ತೀರಿ. ಹೋದ್ಮೇಲೆ ನಾ ಎಟ್ಟು ಹೇಳಿದ್ರಲ್ಲೆಲ್ಲ ನಾನು ಮನೆ ಬಾಡಿಗೆ ಕೊಟ್ಟಿನಿ, ನಮ್ಮ ಸವಿತಾರ ಬಾಡಿಗೆ ಅದಾರ, ಇಟ್ಟು ಚಂದ ಅದಾರ ಓನರ್ ಅಂತೇಳಿ.
ಬಾಯ್ ಆಂಟಿ, ಹೋಗಿ ಬರ್ತೀನಿ ರೀ.
ಬಾ ಮತ್ತ, ನೀ ಬಂದಿಲ್ಲ ನಮ್ಮ ಮನೆಗೆ.
ಹಾಂ ರೀ.
ಈಗ ಹೆಂಗದ ನೋಡಿ ಈಗ.
रडायला लागलाय सकाळीपासून.
ನಮ್ಮ ಸ್ನೇಹನ ಭಾಳ ಎರಡೂ ಮುದ್ದದವ್ರಿ.
ಏ ಸ್ನೇಹ, ಶಾಲೆಲ್ಲ जायचं नाही रडायली शाळा आहे की आता.
अजून राहा, अजून 8 दिवस राहा म्हणा लागले.
ನಿನ್ ತಯಾರಾಗಿದ್ವಿ ಮಾತ್ರಿ ಅಕ್ಕಿ ಸಾಲಾಗ ಉಳ್ದಿವ್ರಿ ನಿನ್ನೆ.
ಬರ್ರಿ ಮತ್ ವಾಸ್ತು ಶಾಂತಿ.
ಹ್ಞೂ ಹ್ಞೂ, ಬರ್ತೀವಿ.
ए पिल्ल्या, हा इथंच आहे.
मम्मी ते मला सोडून हे घेत नाही.
ಈ ಕಡೆ ನೋಡ್ಬಿಡ್ರಿ ಹಂಗೆ ಒಂದ್ ಈಟ ಒಳ್ಳಿ.
पिल्ल्या.
ಕ್ಯಾಶ ಕ್ಯಾಶ್ ಈಗ.
ಬಾಯ್ ಬಾಯ್.
ये तिकडे खाली.
ಬಾಯ್.
तो गुंड्या बघ, ये इकडे ये, खाली उतर, उतर बोलून.
ಬಂದಾಗ ಮದೇನು ಮೊನ್ನೆ ಕೊಟ್ಟೋಗಿ.
ತಡಿ, ಏನ್ರ ತಗೊಂಡಿತ್ತು ಕಿಲ್ಲು.
ಎಲ್ಲ ಗುಂಡೆ ಚೊಕ್ಲೇಟ್ ಏ ಗುಂಡೆ ಒಳಗೆ ಹೋಗಿದ್ದಾರೆ ಅಂದ್ರೆ ಒಂದ್ ಇಟ್ಟು ಬಿಡ್ಬೇಕು.
ಇಷ್ಟೇ ಈಗ ನಿನ್ಗ
आता तू घेतला, आता परत काय घेऊ नको.
आयोनी जास्त
चल, आता तू घेतला, चल.
ಹೋಲ್ ಬಿಡು, ಏನ್ರ ತಗೋ. ಇಲ್ಲ ಆಗಲ್ವ? ಹತ್ತಿದ್ರವಿ ಬರ್ತೀವ?
ಟಾಟಾ.
ಅಳ್ಬಾರ್ದು. ಒಂದ್ ದಿನ 2 ದಿನ, ನಿನ್ 30 ದಿನ ಉಳ್ದೀವಿಲ್ಲ.
ನಮ್ಮ ಮಮ್ಮಿನ ಕರ್ಕೊಂಡ್ ಬರ್ತೀರ ಅಂತಂದ್ರೆ.
ಸುಮ್ಮ ಹಂಗ ಅಂದಿನಿ. ಮಮ್ಮಿ ಕೈಯಾಗ ಕೆಲಸ ಮಾಡ. ಅಯ್ಯೋ, ಮಮ್ಮಿ ಹೊಟ್ಟೆ ಅದು ಬಾದ್ನ ಅಂತಾಳ. ಮಮ್ಮಿ ಕೈಯಾಗ ಕೆಲಸ ಮಾಡು. ಪಾಪ ಆಗಿಂದಾಗ ಹೇಳ್ತಾನ, 4 ದಿನ ಮರ್ತು ಬಿಡ್ತಾನ. ನೀ ಮಮ್ಮಿ ಕಡೆ ಲಕ್ಷ್ಯ ಕೊಡು. ಹಾ, ಎರಡು ಮುಸುರಿ ಕಸ ಇದ್ರ ಮಾಡ್ಕೊಂತ ಬಾ. ಇಲ್ಲಿ ಯಾರು ನೋಡ್ತಾರ? ಕಡೆ ಬರ್ರಿ. ಬರ್ಲ್ಯಾ?
ರಿಕ್ಷಾಕ್ರಿ
ಇಲ್ಲ, ಹೇಳಿ ಬಾ. ಬರೋಣ ಅಪ್ಪ.
ಎಲ್ಲಿಗಾರ ಹೊಟ್ಟೆ ಹೊತ್ತು ಮಾಡೋಣ. ಶ್ರೀ ಟಾಟಾ.
ಎಲ್ಲದೆ? ಬಾಯ್.
ಬರ್ತೀಯಾ?
ಎಲ್ಲ ಬ್ಯಾಗ್ ಅದಾವಲ್ಲ?
ಎರಡು ಬ್ಯಾಗ್ ಇಟ್ಕೊ. ಸಣ್ಣ ಬ್ಯಾಗ್ ಒಂದು ತಗೊಂಡ್ರಿ ಇಲ್ಲ? ಅಲ್ಲಿ ಬ್ಯಾಗ್ ಅಲ್ಲೇ ಇಟ್ಕೋತೇನು ಕೊಳ್ಳಾಗ? ಬರೋಣ್ರ? ಎಟ್ ಮುಗಿಸಿರಿ?
ಹೋಗ್ಬೇಡ. ಕೊಟ್ಟಿನ ಅವನಿಗೆಲ್ಲ ಹೋಗಿ.
ಕೊಟ್ಟಿರಿ. ಹೋಗಿ ಬರ್ತೀವ.
ಫೋನ್ ಹಚ್ಚ್ರಾ ಎತ್ರಿ?
ಮಮ್ಮಿ ಕಡೆ ಲಕ್ಷ್ಯ ಕೊಡು ನೀನು, ನಿನ್ನ ಶರೀರ ಕಡೆ ನೋಡ್ಕೋ.
ಉಂಡ್ರೇನು ನೀವು? ನಿಂದಾಯ್ತು, ನೀವು ಊಟ ಉಂಡಿದೇನು?
ಇಲ್ಲ, ಮಾಡಬೇಕು.
ಉಂಡು ಬಿಡಿ, ಈಗ ಹೋಗು. ಅವ್ರಿಗೆ ತೊಗೊಂಡೋಗು, ಅವನಿಗೆ ತೊಗೊಂಡೋಗು. ಚಾವಿ ಹಾಕ್ಬಿಡು ಆ ಕಡೆ ಈ ಕಡೆದು ಮ್ಯಾಲಿನ ಕಡೆ.
ಉಣ್ಣು ಬರ್ರಿ ನೀವು ಮತ್ತೆ.
ಏ ನಾ ಒಂದು ಬರ್ತ ಥೋಡೆ ಬರ್ತಾ, ನಾ ಬೇರೆ ಕೆಲ್ಸನಾಗ ಬಂದೀನಿ. ಚಾವಿ ಹಾಕು ಅವ್ನಿಗೆ, ಮತ್ತೆ ಚಾವಿ ತಾಯಿ ಬಿಡಬೇಡ. ಅವ್ರ ಕಾಕ ಮನೆಗೆ ಹೋಲೇನ. ಉಣು ಮತ್ತೆ ಉಂಡ್ರಿ ಬೇಡ ಈಗ. ಉಂಡು ಉಂಡು ಮಕ್ಕಳ. ಏ ಮೋ जेवण करून झोपा एक तास.
काढून दे, काढून दे, काढून दे, काढून दे, काढून दे. पिल्या जरा काढून दे.
ಚಲ್, ವರ್ ಜಾವ್, ವರ್ ಜಾವ್, ಕಾಡೊಂದು ಚಲ್.
मला आता काढून दे, आता काढून दे मला.
ಹೋದ್ರ ನೋಡ್ರಿ ಊರಿಗೆ, ಬೇಜಾರ್ ಅಂತ ಅನ್ಸಕತ್ತೈತಿ.
मी बी कोणाचं
ಏನ್ ತಗೋತಿ?
त्याने बी घेतले दोन्ही.
ಓಕೆ, ನಾವು ಆಮೇಲೆ ಸಿಗ್ತೀವ್ರಿ.